ಬಾತ್ ಕರೋ, ಆ ತಮಿಳ್ ಮೇ ಬಾತ್ ಕರೋ, ಅದು ಇದು ಅಂದ್ರೆ ಎದುರುಬೇಡಿ, ಕನ್ನಡದಲ್ಲೇ ಮಾತಾಡಿ. ಯಾವುದೇ ಕಾರಣಕ್ಕೂ ನಮ್ಮ ಭಾಷೆ ಬಿಟ್ಕೊಡ್ಬೇಡಿ.
ಅಲ್ಲ, ನಿಮ್ಗೆ ಆರ್ಡರ್ ಇದೆ, ಗೌರ್ಮೆಂಟ್ ಆರ್ಡರ್ ಇದೆ, ಹೇಳ್ಬಿಡ್ರಿ.
ಗೌರ್ಮೆಂಟ್ ಆರ್ಡರ್ ಇದೆ. ಅವ್ನು ಯಾವನೇ ಯಾರೇ ಆಗಲಿ, ಮಹಿಳೆ ಆಗಲಿ, ಅವ ಗಂಡಸೇ ಆಗಲಿ, ಹೆಂಗಸೇ ಆಗಲಿ, ಅವನೇನಾದ್ರೂ ನಮ್ಮ ಹಿಂದಿ ಭಾಷೆ ರಾಷ್ಟ್ರ ಭಾಷೆ ಹಿಂದಿಲಿ ಮಾತಾಡಿ ಅಂದ್ರೆ ಯಾವುದೇ ಕಾರಣ.
ಕನ್ನಡದಲ್ಲೇ ಮಾತಾಡ್ಬೇಕಂತ ಹೇಳಿ.
ಹಾಂ, right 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 right.
ನಮ್ಮ ಸರ್ಕಾರಿ ಕಂಡಕ್ಟರ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಮನೆಗೆ ಬರುವ ಅನ್ಯ ಭಾಷಿಕರು ಇತ್ತೀಚೆಗೆ ನೋಡಿರ್ಬೇಕು ನೀವು, ಒಂದು ಹೆಣ್ಮಗು, ಏಯ್ ಇದು
ಜಾಸ್ತಿ ಎಕ್ಸ್ಪ್ಲೈನ್ ಮಾಡ್ಬೇಡಿ. ಕನ್ನಡ ಬರೀ ವ್ಯವಹಾರ ಬೇರೆ ಮಾತಾಡಿ.
ಕನ್ನಡ ಬಿಟ್ಟು ಬೇರೆ ಮಾತಾಡಬೇಡಿ, ಸರ್ಕಾರದ ಆಡಿದೆ, ಅವ್ರು ಹಿಂದಿ ಮಾತಾಡು ಹಿಂದಿ ಮಾತಾಡು ನಮ್ಮ ಭಾಷೆ ಮಾತಾಡೋದ್ರೆ ಒಪ್ಪಬೇಡಿ.
ಸರ್ಕಾರದ ಆರ್ಡರ್ ಇದೆ, ಯಾವುದೇ ಕಾರಣಕ್ಕೂ ಮಾತಾಡಕ್ ಹೋಗ್ಬೇಡಿ.
ಅವ್ರಿಗೆ ಧಮಕಿ ನೀವು ಹಾಕಿ, ಕನ್ನಡ ನೀನ್ ಮಾತಾಡು ಅಂತ ಹೇಳಿ.
ಅಲ್ಲೆಲ್ಲ ಧಮಕಿನೂ ಬೇಡ, ಕಂಪ್ಲೇಂಟ್ ಕೊಡ್ರಿ ಸಾಕು, ಆಯ್ತು.
ಗ್ರಾಹಕರ ಹತ್ರ ಅವ್ನು ಯಾವುದೇ ಭಾಷೆ ಆಗಿರ್ಲಿ, ಕನ್ನಡ ನಮ್ಮ ಕನ್ನಡ ನಾವು ಉಪಯೋಗಿಸೋಣ, ಅವ್ನು ನಮ್ಮ ಕನ್ನಡ ಮಾತಾಡ್ಬೇಕು.
ಆಯ್ತು.
ನಮ್ಮ ಕನ್ನಡ ಮೊದಲ ಬಳಗ ಜ್ಞಾನಮಧುವರ ಸಾರಥ್ಯದಲ್ಲಿ.
ಕನ್ನಡದಲ್ಲೇ ಮಾತಾಡ್ಬೇಕು, ಕನ್ನಡದಲ್ಲೇ
ಅವರು ಇಲ್ಲಿ ಬಂದು ಕನ್ನಡ ಕಲ್ತ್ಕೋಬೇಕು. ನಾವು ಅವ್ರಿಗೆ ಹಿಂದಿ ಕಲ್ತ್ಕೊಂಡು ಒತ್ತಾಯಿಸೋದೇನು ಬೇಕಾಗಿಲ್ಲ. ಹಿಂದಿ ರಾಷ್ಟ್ರ ಭಾಷೆನೂ ಅಲ್ಲ. ನೀವು ಯಾವುದೇ ಕಾರಣಕ್ಕೂ ಧಮಕಿ ಕೊಡೋಕೆ ಹೋಗ್ಬೇಡಿ, ಕನ್ನಡದಲ್ಲೇ ಮಾತಾಡಿ ನೀವು ಅಷ್ಟೇ. ಅವ್ರು ಕನ್ನಡ ಕಲ್ತ್ಕೋಬೇಕು. ಇಲ್ಲಿ ಬಂದು ಕಲ್ತ್ಕೋತಾರೆ ಅಂದ್ರೆ ಅವರು ಬಂದು ಕನ್ನಡ ಕಲ್ತ್ಕೋಬೇಕು, ನಾವು ಹಿಂದಿ ಕಲ್ತ್ಕೊಳ್ಳೋದಲ್ಲ. ಸೊ ನೀವು ಕನ್ನಡದಲ್ಲೇ ವ್ಯವಹರಿಸಿ ಸರ್.
ಯಾವುದೇ ಕಾರಣಕ್ಕೂ ಎದುರುಬೇಡಿ ಕಂಡಕ್ಟ್ರೆ. ಅಲ್ಲಲ್ಲ, ಮೊನ್ನೆ
ಹಿಂದಿ ರಾಷ್ಟ್ರ ಭಾಷೆ ಅಲ್ವೇ ಅಲ್ಲ. ಅವ್ರು ಏನಕ್ಕೆ ನಮಗೆ ಹಿಂದಿ ಕಲಿ ಅಂತ ಒತ್ತಾಯ ಮಾಡಬೇಕು?
ಮೊನ್ನೆ ಏನಾಗಿದೆ, ಒಂದು ಹುಡುಗಿ, ಏ ಇದು ಹಿಂದಿ ರಾಷ್ಟ್ರ, ಹಿಂದಿ ಹಿಂದಿ ರಾಜ್ಯ, ಹಿಂದಿ ದೇಶ ಇದು, ಹಿಂದಿ ಮಾತಾಡೋಂಥ ಧಮಕಿ ಹಾಕಿದ್ದಾರೆ.
ಹಿಂದೂಸ್ತಾನ್
ಅದಕ್ಕೆ ನೀವು ನೀವೇನು ಹೇಳಿ, ಆ ಕಂಡಕ್ಟರ್ ಸುಮ್ಮನಾದ್ರು ನೀವಾಗ ಇದು ಕರ್ನಾಟಕ, ನೀನು ಕನ್ನಡ ಕಲ್ತ್ಕೊ, ಕನ್ನಡ ಮಾತಾಡೋ ಅಂತ ನೀವು ಹೇಳಿ.
ಕಂಡಕ್ಟರ್ಗೆ ಹಿಂದಿ ರಾಷ್ಟ್ರಭಾಷೆ ಅಲ್ಲ, ಹಿಂದಿ ರಾಷ್ಟ್ರಭಾಷೆ ಅಲ್ಲ ಅಂತ ಹೇಳಿ.
ಯಾವುದೇ ಕಾರಣಕ್ಕೂ ಎದುರುಬೇಡಿ ಕಂಡಕ್ಟ್ರೆ, ಕರ್ನಾಟಕ ನಿಮ್ಮ ಜೊತೆ ಇರುತ್ತೆ, ಆಯ್ತಾ?
ದಯವಿಟ್ಟು ನೀವು ಕನ್ನಡದಲ್ಲೇ ವ್ಯವಹಾರ ಮಾಡಿ. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಫಸ್ಟ್ ಅದನ್ನ ಅರಿವು ಮೂಡಿಸಿ. ನೀವು ಕನ್ನಡದಲ್ಲೇ ಮಾಡಿಸಿ, ಯಾರು ತಪ್ಪು. ಕನ್ನಡ ಕಲಿಬೇಕು, ಎಲ್ಲನೂ ಬೇಕು ಅವರಿಗೆ.
ಕಲ್ತ್ಕೋಬೇಕು ಸರ್, ನಾವು ಹಿಂದಿ ಮಾತಾಡೋದಲ್ಲ.
ಕನ್ನಡ ಭಾಷೆ ಬೇಡ ಅಂದ್ರೆ ತಪ್ಪಾಗ್ತದೆ. ದಯವಿಟ್ಟು ಕನ್ನಡ ಬೇಕಾಗ್ತದೆ, ಎಲ್ಲರಿಗೂ ಹೇಳಿ ನೀವು ಕನ್ನಡದಲ್ಲೇ ವ್ಯವಹಾರ ಮಾಡಿ. ನಿಮ್ಗೆ ಏನೇ ಸಮಸ್ಯೆ ಆದ್ರೂ ನಾವು ಕನ್ನಡ ಅಲ್ಲ, ನೀವು ಮಾತಾಡಬೇಡಿ, ಆಯ್ತಾ?
ಹಿಂದಿಯಲ್ಲೇ ಮಾತಾಡಕ್ ಹೋಗ್ಬೇಡಿ.
ನಿಮ್ ಜೊತೆ ಕರ್ನಾಟಕ ಇರುತ್ತೆ. ಬನ್ನಿ ಸರ್.
ನಿಮಗೆಲ್ಲ ಗೊತ್ತಿರಂಗೆ ಎಲ್ಲ ಅನ್ಯ ಭಾಷಿಕರು ಬಂದ್ಬಿಟ್ಟು ನಿಮ್ಮ ಕಂಡಕ್ಟರ್ ನಮ್ಗಳ ಮೇಲೆಲ್ಲ ಕನ್ನಡ ಭಾಷೆ ಮಾತಾಡ್ದೇನೆ ಹಿಂದಿ ಮಾತಾಡ್ಬಿಟ್ಟು ದಬ್ಬಾಳಿಕೆ ಮಾಡ್ತಿರ್ತಾರಲ್ವ ನಿಮ್ಮಗಳ ಹತ್ರ. ಅದಕ್ಕೆ ನಾವು ಏನು ಒತ್ತಾಯ ಮಾಡ್ತಿದ್ವಿ ನಾವೆಲ್ಲರೂ ಅಂದ್ರೆ, ನೀವು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡೋಕ್ಕೆ ಹೋಗ್ಬೇಡಿ ಯಾರೇ ಪ್ಯಾಸೆಂಜರ್ಸ್ ಬಂದ್ರು. ಯಾಕಂದ್ರೆ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಅವ್ರು ಏನೇ ನೀವು ಹಿಂದಿ ಕೇಳ್ತಾ ಇದ್ರು ನೀವು ಕನ್ನಡದಲ್ಲೇ ಉತ್ತರಿಸಿ ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ ನಿಮ್ಗೆ. ಅದನ್ನ
ಅವ್ರು ಇಲ್ಲಿ ಬಂದಾಗ ಅವ್ರು ನಮ್ಮ ಭಾಷೆ ಕಲ್ತು
ಮೊನ್ನೆ ಏನಾಗಿದೆ, ಒಂದು ಹೆಣ್ಮಗಳು ಇದು ಹಿಂದಿ ಹಿಂದಿ ದೇಶ, ಇದು ಹಿಂದಿ ಮಾತಾಡಂತ ಧಮಕಿ ಹಾಕಿದ್ದಾಳೆ ನಿಮಗೆ.
ಅವ್ರು ನಮ್ಮ ಭಾಷೆ ಕಲೀಲಿ.
ಅದಕ್ಕೆ ನೀವೇನ್ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ಒಪ್ಪಬೇಡಿ, ಇದು ಕರ್ನಾಟಕ, ಕನ್ನಡ ಮಾತಾಡು, ಕನ್ನಡ ಬಿಟ್ಟು ಬೇರೆ ಮಾತಾಡಬೇಡ ಅಂತ ನೀವ್ ಹೇಳಿ.
ಕನ್ನಡ ಮಾತಾಡೋದು ಇಲ್ಲಿ ಆಡಳಿತ ಭಾಷೆ ಕನ್ನಡ, ಆಡಳಿತ ಭಾಷೆ ಕನ್ನಡ, ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡೋದಿಲ್ಲ ಅಂತ ಹೇಳಿ ಇಳಿದು ಹೋಗೋಣ.
ಇಲ್ಲ ಅಂದ್ರೆ ಈ ಟಿಕೆಟ್ ಬೇಡ, ಇಳಿದು ಹೋಗುವಂತ, ನಿನ್ನ ಅವಶ್ಯಕತೆ ಇಲ್ಲ ಅಂದ್ರೆ ಬೆಂಬಲಕ್ಕೆ ನಾವಿರ್ತೀವಿ, ನಾವಿರ್ತೀವಿ.
ಇಳ್ದೋಳು ಅಂತ ಹೇಳಿ. ನಿಮ್ಮ ನಿಮ್ ಹಿಂದೆ ಇಡೀ ಕರ್ನಾಟಕ ಇರುತ್ತೆ, ಯಾವುದೇ ಕಾರಣಕ್ಕೂ ಇದು ಮಾಡ್ಕೋಬೇಡಿ.
ಸರ್ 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 ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಅದು ನೆನ್ಪಿಟ್ಕೊಳ್ಳಿ, ಅವ್ರಿಗೆ ಹೇಳಿ.
ಮತ್ತೆ ಮೊನ್ನೆ ನಡೆದಿರೋ ಒಂದು ಬೆಳವಣಿಗೆ ನಿಮಗೂ ಗೊತ್ತಿದೆ. ದಯಮಾಡಿ ಬೇರೆ ಭಾಷೆಯವರು ಒಂದು ಹೆಣ್ಮಗಳು ಬಂದು ಏ ಇದು ಹಿಂದಿ ದೇಶ, ಹಿಂದಿ ಮಾತಾಡಂತ ನಮ್ಮ ಕರ್ನಾಟಕದಲ್ಲಿ ಹೇಳಿದಾಳೆ. ಯಾವುದೇ ಕಾರಣಕ್ಕೂ ಆ ಹುಡುಗಿಗೂ ನೀವು ಮನವರಿಕೆ ಮಾಡಿ, ಯಾವುದೇ ಕಾರಣಕ್ಕೂ ಇದು ಕರ್ನಾಟಕಮ್ಮ, ಇದು ಹಿಂದಿ ಮಾತಾಡೋಕ್ಕಾಗಲ್ಲ, ಕನ್ನಡ ಬಿಟ್ಟು ಬೇರೆ ಮಾತಾಡಲ್ಲ ಅಂತ ನೀವು ಹೇಳ್ಬೇಕು.
ಸರ್, ಇದು ಒಕ್ಕೂಟ ರಾಜ್ಯದ ಎಷ್ಟೊಂದು ರಾಜ್ಯ ಇದೆ, ಎಷ್ಟೊಂದು ಭಾಷೆ ಇದೆ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಅವ್ರಿಗೆ ಹೇಳ್ಬಿಟ್ಟು ನೀವು ಅವ್ರ ಹಿಂದಿಲಿ ನೀವು ಕೇಳಿದ್ರು ನೀವು ಕನ್ನಡದಲ್ಲೇ ಉತ್ತರಿಸಿ.
ಎಲ್ಲವೂ ರಾಷ್ಟ್ರದ ಭಾಷೆಗಳೇ.
ನಾವು ಅದನ್ನೇ ಹೇಳ್ತಾ ಇದೀವಿ, ಹಿಂದಿಲಿ ಮಾತಾಡಿದ್ರೆ ನಾವು ಕನ್ನಡದಲ್ಲೇ ಮಾತಾಡೋದು.
ಹಾ ಸರ್, ಸರ್ ಇಲ್ಲಿ ಆಡ ನೀವು ಕನ್ನಡದಲ್ಲಿ ವ್ಯವಹಾರ
ಕನ್ನಡ ಬಿಟ್ಟು ಬೇರೆ ಮಾತಾಡಬೇಡಿ
ಅಲ್ಲ, ಏನಾಗುತ್ತೆ ನಿಮ್ಗೆ, ಏನಾಗುತ್ತೆ, ಒಂದ್ ಹೆಣ್ಮಕ್ಳು ನಿಮ್ಮ ಮೇಲೆ ಆ ಥರ ಬಂದಾಗ ನಿಮ್ಗೂ ಒಂದು ಮುಜುಗರ ಆಗುತ್ತೆ, ಹೆಂಗ್ ಮಾತಾಡೋದು ಅಂತ.
ಮಾಡಿ, ನಿಮ್ಮ ಸಪೋರ್ಟ್ಗೆ ನಾವು ಇರ್ತೀವಿ.
ಹಿಂದೂ ಮುಂದೆ ನೋಡ್ಬೇಡಿ, ಇದು ಕರ್ನಾಟಕ, ಕನ್ನಡ ಮಾತಾಡು, ಇಲ್ಲ ಬಸ್ ಇಲ್ದೋ
ಇಲ್ಲಿ ಇಲ್ಲಿ ಆಡಳಿತ ಭಾಷೆ ಕನ್ನಡ, ಕನ್ನಡ.
ಕಂಡಕ್ಟರ್ ಮೇಲೆ ಈ ಹಿಂದಿ ಭಾಷೆಯವರು ಮತ್ತು ಬೇರೆಯವರು ಹಿಂದಿಲೇ ಮಾತಾಡಿ ನಾವು ಕನ್ನಡ ಮಾತಾಡಲ್ಲ ಅಂತ ಧಮಕಿ ಹಾಕೋದು, ಬೈಯೋದು, ಜಗಳ ಮಾಡ್ತಾ ಇದ್ದಾರೆ ನಮ್ಮ ಕನ್ನಡಿಗರ ಕಂಡಕ್ಟರ್ಗಳ ಮೇಲೆ. ಅದಕ್ಕೋಸ್ಕರ ನೀವು ಯಾವತ್ತೂ ಹೆದರ್ಕೋಬೇಡಿ. ಕನ್ನಡ ಹೋರಾಟದ ಎಲ್ಲ ಜನರು ನಿಮ್ಮ ಪರವಾಗಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಬೇಡಿ.
ಹಿಂದಿ ಮಾತಾಡಕ್ ಹೋಗ್ಬೇಡಿ ಸರ್, ಬೇರೆ ಭಾಷೆ ಮಾತಾಡಬೇಡಿ ಸರ್.
ನಿಮ್ಗೆ ಗೊತ್ತಿದ್ರು ಮಾತಾಡಬೇಡಿ. ಅವ್ರು ಬೇಕಾದ್ರೆ ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಆಚೆ ಹೋಗ್ತಾ ಇರಲಿ, ನೀವು ಆಚೆ ಕಳಿಸಿ. ಅವ್ರು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ನಾವೆಲ್ಲ ನಿಮ್ಮ ಜೊತೆ ಬರ್ತೀವಿ.
ಇಡೀ ಕರ್ನಾಟಕ.
ಯಾವುದೇ ಕಾರಣಕ್ಕೂ ನಿಮಗೆ ಹೆದರ್ಕೋಬೇಡಿ.
ನಿಮ್ಮ ಸಹಕಾರಿತ ಸಾಕಾಗಿ.
ಆಮೇಲೆ ಇನ್ನೊಂದು ಏನಂದ್ರೆ, ಹಿಂದಿ ರಾಷ್ಟ್ರ ಭಾಷೆ ಎಲ್ಲ ನೀವು ತಿಳ್ಕೋಬೇಕು.
ಹೌದು,
ಅದೇನಾದ್ರು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಕರ್ನಾಟಕದಲ್ಲಿ ಕನ್ನಡ ಕನ್ನಡನೇ ರಾಜ್ಯ ಭಾಷೆ, ರಾಷ್ಟ್ರ ಭಾಷೆ ಇಲ್ಲ. ಹಿಂದಿ ಯಾವುದೇ ಕಾರಣಕ್ಕೂ ರಾಷ್ಟ್ರ ಭಾಷೆ ಅಲ್ಲ. ಧೈರ್ಯವಾಗಿ ನೀವು ಮಾತಾಡಿ, ನಿಮ್ಮ ಪರವಾಗಿ ನಾವಿದ್ದೀವಿ.
ನಿಮ್ಮ ಸಹಪಾಠಿಗಳು ಕಂಡಕ್ಟರ್ ಅವ್ರಿಗೂ ಈ ವಿಷಯ ಹೇಳಿ, ಹೆದರಬೇಡಿ, ನಿಮ್ ಜೊತೆ ಕರ್ನಾಟಕ ಇರುತ್ತೆ.
ಇವತ್ತು ಶಾಂತಿನಗರ ಬಸ್ ನಿಲ್ದಾಣದಲ್ಲಿ ನಮ್ಮ ಕನ್ನಡ ಮೊದಲ ಬಳಗದವರಿಂದ ನಮ್ಮ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಬಸ್ಸಲ್ಲಿ ಹಿಂದಿ ಅವರು ದಬ್ಬಾಳಿಕೆ ಮಾಡ್ತಾ ಇರೋ ಕಾರಣ ನಾವು ಇವತ್ತು ಕಂಡಕ್ಟರ್ಗೂ ಮತ್ತು ಡ್ರೈವರ್ಗಳಿಗೆ ಕನ್ನಡ ಮಾತಾಡಿ, ಕನ್ನಡ ಹಿಂದಿ
ರಾಷ್ಟ್ರ ಭಾಷೆ ಅಲ್ಲ.
ಹಿಂದಿ ಕನ್ನಡನೇ ನಮ್ಮ ರಾಷ್ಟ್ರ ಭಾಷೆ. ಯಾವುದೇ ಕಾರಣಕ್ಕೂ ನಾವು ಹಿಂದಿ ಕಲಿಯೋದು ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ.